ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಡೆಪ್ಯೂಟಿ ಕಂಟ್ರೋಲರ್ ಆಗಿ ಕೆಲಸ ಮಾಡಿರುವಂತ ಮಾಡ್ತಾ ಇರುವಂತ ಅತಾರ್ ಅಲಿ ಅಂತ. ಸೊ ಅವರ ಮನೆಯಲ್ಲಿ ಆ, ನಿಮ್ಗೆ ಆಲ್ರೆಡಿ ಈಗಾಗಲೇ ಶೇರ್ ಮಾಡಿದ್ದೀನಿ, ಒಂದು approximate two point two K G gold, four K G silver ಮತ್ತು ಟ್ವೆಂಟಿ ಫೈವ್ ಲ್ಯಾಕ್ಸ್ ಕ್ಯಾಶ್ ಪತ್ತೆ ಆಗಿದೆ. ಅವರ ಮನೆಯಲ್ಲಿ ಟ್ವೆಂಟಿ ಫೈವ್ ಲ್ಯಾಕ್ಸ್ ಕ್ಯಾಶ್ ಅದು. ಮತ್ತೆ ಅವರು ಆ, ಆ ಚಿನ್ನದ ಬ್ಯಾಗ್ ಅನ್ನು ಪಕ್ಕದ ಮನೆಗೆ ಎಸಿತಾರೆ. ಸೊ ಅದು ಕೂಡ ನಮ್ಮವರು ಅಲರ್ಟ್ ಆಗಿ ಹಿಡ್ಕೊಂಡು ಮಹಜರ್ ಮಾಡ್ತಾ ಇದ್ದಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಕಂಡವರ ದುಡಿಮೆಗೆ ಕೈ ಹಾಕುವಂತಹ, ಕಂಡವರ ಹಣವನ್ನ ಕಿತ್ಕೊಂಡು ತಮ್ಮ ಹೆಂಡತಿ ಮಕ್ಕಳು ಕುಟುಂಬವನ್ನ ಸಲಹುವಂತಹ ಭ್ರಷ್ಟ ನೀಚ ಅಧಿಕಾರಿಗಳಿಗೆ ಇವತ್ತು ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ನೀಡಿದ್ರು. ಬೆಳ್ಳಂಬೆಳಗ್ಗೆ ಇಂತಹ ಭ್ರಷ್ಟ ಅಧಿಕಾರಿಗಳ ಮನೆಯ ಬಾಗಿಲನ್ನ ತಟ್ಟಿ ನಿದ್ದೆಯಿಂದ ಅವರನ್ನ ಎಬ್ಬಿಸಿ ಅವರ ಮನೆ, ಆಫೀಸು ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ತಲಾಶನ್ನ ನಡೆಸಿದ್ರು. ಹೆಚ್ಚು ಕಡಿಮೆ ಹನ್ನೆರಡು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಮೂವತ್ತು ಕಡೆಗಳಲ್ಲಿ ನೂರಾರು ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಅದರಲ್ಲಿ ಒಂದಷ್ಟು ಸಂಗತಿ ಇವತ್ತು ಅತಿ ಹೆಚ್ಚಾಗಿ ಗಮನವನ್ನು ಸೆಳೆಯಿತು. ಇನ್ನು ಯಾರ್ಯಾರ ಮನೆ ಮೇಲೆ ದಾಳಿ ಮಾಡಿದ್ರು, ಎಲ್ಲರ ಮನೆಯಲ್ಲೂ ಕೂಡ ಬೇಕಾದಷ್ಟು ಚಿನ್ನ, ಬೆಳ್ಳಿ, ಈ ದೊಡ್ಡ ದೊಡ್ಡ ನೆಕ್ಲೆಸ್ಗಳು ಅಥವಾ ವಜ್ರ ವೈಡೂರ್ಯ, ಬೇಕಾದಷ್ಟು ಹಣ ಇದೆಲ್ಲವೂ ಕೂಡ ಸಿಕ್ಕಿದೆ. ಜೊತೆಗೆ ಬೇಕಾದಷ್ಟು ಕಡೆಗಳಲ್ಲಿ ಅಪಾರ್ಟ್ಮೆಂಟು, ಮನೆ, ಎಕರೆಗಟ್ಟಲೆ ಜಮೀನಿನ ದಾಖಲೆ ಇದೆಲ್ಲವನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಓರ್ವ ಅಧಿಕಾರಿಯ ಮನೆಯಲ್ಲಿ ಹೈಡ್ರಾಮವೇ ನಡೆದು ಹೋಗಬಿಡ್ತು. ಏನಾಯ್ತು ಅಂದ್ರೆ, ಲೋಕಾಯುಕ್ತ ಅಧಿಕಾರಿಗಳು ಹೋಗ್ತಾ ಇದ್ದ ಹಾಗೆ ಆ ಅಧಿಕಾರಿ ಮನೆಯಲ್ಲಿದ್ದಂತ ಚಿನ್ನ ಬೆಳ್ಳಿ ಎಲ್ಲವನ್ನೂ ಕೂಡ ಮೂಟೆ ಕಟ್ಟಿ ಪಕ್ಕದ ಮನೆಗೆ ಎಸ್ದು ಬಿಟ್ರು. ಈ ಪಕ್ಕದ ಮನೆಯವ್ರು ಏನ್ ಮಾಡಿದ್ರು, ಆ ಮೂಟೆನ ಸಲೀಸಾಗಿ ತಗೊಂಡು ಬಂದು ಲೋಕಾಯುಕ್ತ ಅಧಿಕಾರಿಗಳ ಕೈಗೆ ಕೊಟ್ಬಿಟ್ರು. ಅಲ್ಲಿಗೆ ಆ ಅಧಿಕಾರಿ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ ಹಾಗಾಗ್ಬಿಡ್ತು. ಇತ್ತೀಚೆಗೆ ಇಂತಹ ಉದಾಹರಣೆಯನ್ನ ನಾವೆಲ್ಲೂ ಕೂಡ ಗಮನಿಸಿರ್ಲಿಲ್ಲ. ಹೀಗಾಗಿ ಆ ಹೈಡ್ರಾಮಾ ಇವತ್ತು ರಾಜ್ಯದ ಗಮನ ಸೆಳೀತು. ಒಟ್ಟಾರೆಯಾಗಿ ಅಲ್ಲಿ ಏನಾಯ್ತು, ಜೊತೆಗೆ ಎಲ್ಲೆಲ್ಲಿ ದಾಳಿ ಆಯ್ತು, ಹಾಗೆ ಲೋಕಾಯುಕ್ತ ದಾಳಿ ಆದ ನಂತರ ಮುಂದೆ ಏನಾಗುತ್ತೆ, ನಿಜಕ್ಕೂ ಶಿಕ್ಷೆ ಆಗುತ್ತಾ, ಇದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರಲ್ಲ, ಇದರಿಂದ ಏನಾದರೂ ಪ್ರಯೋಜನ ಇದೆಯಾ, ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ ಕೇಳಿ. ಬಂಧುಗಳೇ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಹನ್ನೆರಡು ಅಧಿಕಾರಿಗಳಿಗೆ ಸೇರಿದಂತ ಮೂವತ್ತು ಕಡೆಗಳಲ್ಲಿ ದಾಳಿ ಆಯಿತು. ಅದರಲ್ಲಿ ಅತಿ ಹೆಚ್ಚಾಗಿ ಗಮನ ಸೆಳೆದಿದ್ದು ಅಂದ್ರೆ ಈ ಕಾನೂನು ಮಾಪಕ ಇಲಾಖೆಯ ಡೆಪ್ಯೂಟಿ ಕಂಟ್ರೋಲರ್ ಆಗಿರುವಂತ ಅತ್ತಾರ್ ಅಲಿ ಮನೆಯ ಮೇಲಿನ ದಾಳಿ. ಈತ ಯಾರು ಅಂತ ನೋಡ್ತಾ ಹೋಗೋದಾದ್ರೆ, ಈ ಗ್ರಾಹಕರಿಗೆ ಮೋಸ ಆಗಬಾರದು ತೂಕದಲ್ಲಿ ಅಂತ, ಈ ಅಳತೆಯಲ್ಲಿ ಮೋಸ ಆಗಬಾರದು ಅಂತ ಅದನ್ನ ನೋಡ್ಕೊಳ್ಳೋದಿಕ್ಕೆ ಅಥವಾ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಕಾನೂನು ಮಾಪಕ ಇಲಾಖೆ ಅಂತ ಇರುತ್ತೆ.
ಆ ಕಾನೂನು ಮಾಪಕ ಇಲಾಖೆ ಗ್ರಾಹಕರಿಗೆ ಮೋಸ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಇರುವಂಥ ಇಲಾಖೆ. ಆದರೆ ಆ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳೇ ಬೇಕಾದ ರೀತಿಯಲ್ಲಿ ಹಣ ಮಾಡ್ತಾರೆ, ಬೇಕಾದ ರೀತಿಯಲ್ಲಿ ಭ್ರಷ್ಟಾಚಾರವನ್ನು ಎಸಗ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಈ ಅತ್ತರ್ ಅಲಿಯೇ. ಅದಕ್ಕೆ ಬೆಸ್ಟ್ ಸಾಕ್ಷಿ ಈತನೇ, ಅತ್ತರ್ ಅಲಿ ಎನ್ನುವಂಥ ಅಧಿಕಾರಿ. ಯಾಕಂದ್ರೆ ಆತನ ಮನೆಯಲ್ಲಿ ಅಷ್ಟರ ಮಟ್ಟಿಗೆ ಚಿನ್ನ, ಬೆಳ್ಳಿ ಅಂಥದ್ದೆಲ್ಲವೂ ಕೂಡ ಸಿಕ್ಕಿದೆ. ಈತನ ಮನೆ ಈ ಕಲ್ಯಾಣ ನಗರದ ಹೆಚ್ ಆರ್ ಬಿ ಲೇಔಟ್ನಲ್ಲಿ ಇರುತ್ತೆ. ಅಲ್ಲಿಗೆ ಹೋಗ್ತಾರೆ ಅಧಿಕಾರಿಗಳು, ದೂರು ಬಂದಂತ ಕಾರಣಕ್ಕಾಗಿ ಅಲ್ಲಿ ದಾಳಿಗೆ ಅಂತ ಹೋಗ್ತಾರೆ. ಹೋಗ್ತಿದ್ದ ಹಾಗೆ ಈ ವಿಚಾರ ಅತ್ತರ್ ಅಲಿ ಗಮನಕ್ಕೆ ಬರುತ್ತೆ. ಆತ ಕಾಯ್ತಾ ಇದ್ದ ಅಂತ ಕಾಣುತ್ತೆ. ಒಂದಲ್ಲ ಒಂದು ದಿನ ಲೋಕಾಯುಕ್ತ ಅಧಿಕಾರಿಗಳು, I T ಅಧಿಕಾರಿಗಳು ಇವ್ರು ಯಾರಾದರೂ ಬರಬಹುದು, ಮನೆ ಮೇಲೆ ರೇಡ್ ಮಾಡಬಹುದು ಅಂತ. ಯಾಕಂದ್ರೆ ಆತನಿಗೆ ಗೊತ್ತಿತ್ತಲ್ಲ, ಅಷ್ಟೊಂದು ಬೇರೆಯವರ ಮನೆಯನ್ನ ಹಾಳು ಮಾಡಿ ನಾನು ದುಡಿಮೆ ಮಾಡಿದ್ದೇನೆ, ಅಥವಾ ಬೇರೆಯವರಿಗೆ ಬೇರೆಯವರ ತಲೆ ಮೇಲೆ ಕೈ ಇಟ್ಟು ನಾನು ಹಣವನ್ನ ಸಂಪಾದನೆ ಮಾಡಿದ್ದೇನೆ ಅನ್ನೋದು ಈ ಅತ್ತರಲ್ಲಿ ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಆತ ಏನು ಮಾಡ್ತಾನೆ ಅಂದ್ರೆ, ಈ ಲೋಕಾಯುಕ್ತ ಅಧಿಕಾರಿಗಳು ಬರ್ತಾ ಇದ್ದ ಹಾಗೆ ಮನೆಯಲ್ಲಿದ್ದಂಥ ಚಿನ್ನ, ಬೆಳ್ಳಿ, ಒಂದಷ್ಟು ಕ್ಯಾಶ್ ಇದೆಲ್ಲವನ್ನು ಕೂಡ ನೀಟಾಗಿ ಮೂಟೆ ಕಟ್ಟಿ ತಕ್ಷಣಕ್ಕೆ ಆತನಿಗೆ ಪಕ್ಕದ ಮನೆ ಕಾಣುತ್ತೆ. ಹೀಗಾಗಿ ಪಕ್ಕದ ಮನೆಯ ಕಾಂಪೌಂಡ್ ಒಳಗಡೆ ಎಸ್ದು ಬಿಡ್ತಾನೆ. ಒಳಗಡೆ ಏನಿರುತ್ತೆ ಆ ಮೂಟೆ ಒಳಗಡೆ ಅಂದ್ರೆ, ಒಂದಷ್ಟು ಬೆಳ್ಳಿಯ ಸಾಮಾನುಗಳಿರ್ತವೆ ಅಥವಾ ಚಿನ್ನದ ಒಂದಷ್ಟು ಐಟಮ್ಗಳು, ದೊಡ್ಡ ದೊಡ್ಡ ಸರ ಇಂಥದ್ದೆಲ್ಲವೂ ಕೂಡ ಇರುತ್ತಲ್ಲ. ಹೀಗಾಗಿ ಆ ಮೂಟೆ ಎಸಿತಾ ಇದ್ದ ಹಾಗೆ ಪಕ್ಕದ ಮನೇಲಿ ಜೋರಾಗಿ ಸದ್ದು ಬರುತ್ತೆ. ಏನೋ ಒಂದು ಮೂಟೆ ಮೇಲ್ಗಡೆಯಿಂದ ಬಂದು ಬಿತ್ತಲ್ಲ ಎನ್ನುವಂತ ವಿಚಾರ ಪಕ್ಕದ ಮನೆಯವ್ರಿಗೆ ಗೊತ್ತಾಗುತ್ತೆ. ಪಕ್ಕದ ಮನೆಯವರು ಕೂಡ ಬಹಳ ಕುತೂಹಲದಲ್ಲಿ ಬಂದು ಆ ಮೂಟೆಯನ್ನು ಬಿಚ್ಚು ನೋಡ್ತಾರೆ. ಒಳಗಡೆ ಬೇಕಾದಷ್ಟು ಚಿನ್ನ, ಬೆಳ್ಳಿ ಇದೆಲ್ಲವೂ ಕೂಡ ಇರುತ್ತೆ. ಪಕ್ಕದ ಮನೆಯವ್ರಿಗೆ ಆಶ್ಚರ್ಯ ಆಗುತ್ತೆ, ಇದೇನಿದು ಅಂತ ಹೇಳಿ. ಆಗ ಅವರು ಅತ್ತರಲ್ಲಿಯ ಮನೆ ಕಡೆಗೆ ನೋಡಿದಾಗ ಮನೆ ಮುಂದ್ಗಡೆ ಬೇಕಾದಷ್ಟು ಜೀಪು ಅಂಥದ್ದೆಲ್ಲವೂ ಕೂಡ ನಿಂತಿರುತ್ತಲ್ಲ. ಆಗ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ, ಲೋಕಾಯುಕ್ತರೋ ಅಥವಾ I T ಅಧಿಕಾರಿಗಳು ಯಾರೊಬ್ರು ರೇಡ್ ಮಾಡಿದ್ದಾರೆ ಅಂತೇಳಿ. ಹೀಗಾಗಿ ಪಕ್ಕದ ಮನೆಯವರು ಹಿಂದೆ ಮುಂದೆ ನೋಡೋದಿಲ್ಲ, ಸೀದಾ ತಗೊಂಡು ಹೋಗಿ ಲೋಕಾಯುಕ್ತ ಅಧಿಕಾರಿಗಳ ಕೈಗೆ ಇಡ್ತಾರೆ. ನೋಡಿ, ಹೀಗೆ ಪಕ್ಕದ ಮನೆಯ ಅಂದ್ರೆ ನಮ್ಮ ಮನೆಯ ಕಾಂಪೌಂಡ್ ಒಳಗಡೆ ಇಂಥದ್ದೊಂದು ಚೀಲವನ್ನ ಅಥವಾ ಇಂಥದ್ದೊಂದು ಮೂಟೆಯನ್ನು ಎಸ್ತಿದ್ದಾರೆ ಅಂತ ಅಧಿಕಾರಿಗಳು ನೋಡೋಣ ಅಂತ ಹೇಳಿ ಆ ಮೂಟೆಯನ್ನ ಬಿಚ್ಚು ನೋಡ್ತಾರೆ. ಅಧಿಕಾರಿಗಳಿಗೆ ಶಾಕ್ ಆಗಿ ಹೋಗಿಬಿಡುತ್ತೆ. ಅಧಿಕಾರಿಗಳು ಮಾಡಬೇಕಾದಂಥ ಕೆಲಸವನ್ನ ಈ ಅತ್ತರ್ ಅಲಿಯೇ ಮಾಡಿಟ್ಟಿರ್ತಾನೆ. ಅಧಿಕಾರಿಗಳು ಮನೆಯ ಮೂಲೆ ಮೂಲೆಯನ್ನ ಶೋಧ ಮಾಡಿ ಆ ಚಿನ್ನ, ಬೆಳ್ಳಿ ಅದೆಲ್ಲವನ್ನು ಕೂಡ ತೆಗಿಬೇಕಿತ್ತು. ಆದರೆ ಈತನೇ ಮನೆಯ ಮೂಲೆ ಮೂಲೆಯಲ್ಲಿ ಇದ್ದಂಥ ಚಿನ್ನ, ಬೆಳ್ಳಿ ಅದೆಲ್ಲವನ್ನು ಕೂಡ ನೀಟಾಗಿ ಪ್ಯಾಕ್ ಮಾಡಿ ಪಕ್ಕದ ಮನೆಗೆ ಎಸ್ದು ಬಿಟ್ಟಿದ್ದ. ನನ್ನ ಪ್ರಕಾರ ಆತನಿಗೆ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಮುಂಚೆನೆ ಗೊತ್ತಾಗಿತ್ತು ಅನ್ಸುತ್ತೆ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡ್ತಿದ್ದಾರೆ ಅಂತ ಹೇಳಿ. ನಮ್ಮ ದುರಂತವೇ ಇದು. ಯಾವುದೇ ಇಲಾಖೆಯಲ್ಲಿ ಇಂಥವ್ರು ಒಂದಷ್ಟು ಜನ ಇರ್ತಾರೆ, ಎಲ್ಲಿಗೆ ರೇಡ್ ಮಾಡೋಕೆ ಹೋಗ್ತಿರ್ತಾರೆ ಆ ಸಂದರ್ಭದಲ್ಲಿ ಮಾಹಿತಿಯನ್ನು ಸೋರಿಕೆ ಮಾಡಿಬಿಡ್ತಾರೆ. ನೋಡಿ, ಈ ರೀತಿಯಾಗಿ ರೇಡ್ ಮಾಡೋದಕ್ಕೆ ಬರ್ತಿದ್ದಾರೆ, ನೀವು ಬಚಾವಾಗಿ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಇಲ್ಲೂ ಕೂಡ ಹಾಗೆ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಪಕ್ಕದ ಮನೆ ಕಾಂಪೌಂಡ್ ಒಳಗಡೆ ಬಿದ್ದಂತ ಮೂಟೆಯನ್ನ ಲೋಕಾಯುಕ್ತ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಳ್ತಾರೆ. ಒಟ್ಟಾರೆಯಾಗಿ ಸಿಕ್ಕಿದ್ದೆಷ್ಟು ಗೊತ್ತಾ? ನೀವೆಲ್ಲರೂ ಕೂಡ ಶಾಕ್ ಆಗ್ತೀರಿ, ಅಷ್ಟರ ಮಟ್ಟಿಗೆ ಈತ ಹಣವನ್ನ ಮಾಡಿಬಿಟ್ಟಿದ್ದ. ಒಟ್ಟು ಇಪ್ಪತ್ತ ಐದು ಲಕ್ಷ ರೂಪಾಯಿ ಕ್ಯಾಶ್ ಆತನ ಮನೆಯಲ್ಲಿ ಸಿಕ್ಕಿದೆ. ಈ ಕ್ಷಣಕ್ಕೂ ಕೂಡ ರೇಡ್ ಮುಂದುವರೆದಿದೆ. ಇನ್ನು ಸಂಜೆಯ ಸುಮಾರಿಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಆಗ ಇನ್ನು ಅದೆಷ್ಟು ಸಿಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಸಿಕ್ಕಿರೋದು ಎರಡು ಪಾಯಿಂಟ್ ಎರಡು ಕೆ ಜಿಯಷ್ಟು ಚಿನ್ನ.
ಎರಡು ಕೆಜಿ ಚಿನ್ನ. ಎರಡು ಕೆಜಿ ಚಿನ್ನ ಅಂದ್ರೆ ಎಷ್ಟು ಬೆಲೆ ಬಾಳುತ್ತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಹಾಗೆ ನಾಲ್ಕು ಕೆ ಜಿಯಷ್ಟು ಬೆಳ್ಳಿ ಸಿಕ್ಕಿದೆ. ಇನ್ನು ಬೇರೆ ಬೇರೆ ಒಂದಷ್ಟು ಲ್ಯಾಂಡ್ಗೆ ಸಂಬಂಧಪಟ್ಟಂತ ದಾಖಲೆ ಪತ್ರ, ಮನೆಗೆ ಸಂಬಂಧಪಟ್ಟಂತ ದಾಖಲೆ ಪತ್ರ, ಬೇಕಾದಷ್ಟು ವೆಹಿಕಲ್ಸ್ಗಳು, ಇದೆಲ್ಲವೂ ಕೂಡ ಅತ್ತರ್ ಅಲಿಯ ಮನೆಯಲ್ಲಿ ಸಿಕ್ಕಿದೆ. ಇದೆಲ್ಲವನ್ನು ನೋಡಿ ಸ್ವತಃ ಅಧಿಕಾರಿಗಳೇ ದಂಗಾಗಿ ಹೋಗಿದ್ದಾರೆ. ಹೀಗಾಗಿ ರೇಡ್ ಅನ್ನ ಇನ್ನೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಈತ ಸಾಧಾರಣವಾದಂಥ ಕುಳ ಅಲ್ಲ, ಅತಿ ದೊಡ್ಡ ಕುಳವೇ ಅಂತ ಹೇಳಿ ಒಂದು ವೇಳೆ ಯೋಚನೆ ಮಾಡಿ, ಓರ್ವ ಕಾನೂನು ಮಾಪಕ ಇಲಾಖೆಯ ಡೆಪ್ಯೂಟಿ ಕಂಟ್ರೋಲರ್ ಮನೆಯಲ್ಲೇ ಇಷ್ಟು ಹಣ, ಬೇಕಾದಷ್ಟು ಚಿನ್ನ ಎಲ್ಲವೂ ಸಿಗುತ್ತೆ ಅಂದ್ರೆ ಇನ್ನು ಬೇರೆ ಬೇರೆ ಉನ್ನತ ಹಂತದ ಅಧಿಕಾರಿಗಳ ಮನೆಯಲ್ಲಿ ಇನ್ನೂ ಅದು ಏನೇನು ಸಿಗುತ್ತೋ ಗೊತ್ತಿಲ್ಲ. ನಮ್ಮ ಕಾನೂನು ಮಾಪಕ ಇಲಾಖೆ ಅಥವಾ ಕಾನೂನು ಮಾಪಕ ಶಾಸ್ತ್ರದ ಒಂದು ಡಿಪಾರ್ಟ್ಮೆಂಟ್ ಅಂದ್ರೆ ಹೆಚ್ಚಿನವರಿಗೆ ಗೊತ್ತೇ ಇಲ್ಲ. ಹೀಗೆ ಹೆಚ್ಚಿನವರಿಗೆ ಗೊತ್ತಿಲ್ಲದಂಥ ಇಲಾಖೆಯಲ್ಲೇ ಇಂಥದ್ದು ನಡೆಯುತ್ತೆ ಅಂದ್ರೆ ಇನ್ನು ಬೇರೆ ಬೇರೆ ಇಲಾಖೆಗಳು ಯೋಚನೆ ಮಾಡಿ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇನ್ನು ಬೇರೆ ಬೇರೆ ಅಧಿಕಾರಿಗಳ ಹೆಸರನ್ನ ಮಾತ್ರ ಹೇಳಿ ಮುಂದಿನ ವಿಚಾರಕ್ಕೆ ಹೋಗ್ತೀನಿ, ಯಾಕಂದ್ರೆ ಅವರೆಲ್ಲರ ಮನೆಯಲ್ಲೂ ಕೂಡ ಬೇಕಾದಷ್ಟು ಸಿಕ್ಕಿದೆ. ತುಮಕೂರಿನ Muddukumar, additional director industry and commerce department. ಯಾದಗಿರಿಯ ಬಲವಂತ್, ಯೋಜನಾ ನಿರ್ದೇಶಕ, ಯಾದಗಿರಿ ಜಿಲ್ಲಾ ಪಂಚಾಯತ್. ಬೆಂಗಳೂರು ಗ್ರಾಮಾಂತರ ಸಿದ್ದಪ್ಪ, ಹಿರಿಯ ಪಶುವೈದ್ಯ, ದೊಡ್ಡಬಳ್ಳಾಪುರ. ಬೆಂಗಳೂರು ಗ್ರಾಮಾಂತರ Narasimhamurthy K, municipal administration service commissioner, Hebbagodi. Bengaluru city B V Raja, F D K I A D B. ಹಾಗೆ ಬೆಂಗಳೂರು ಸಿಟಿ ರಮೇಶ್ ಕುಮಾರ್, ಜಂಟಿ ಆಯುಕ್ತ, ವಾಣಿಜ್ಯ ತೆರಿಗೆ ಇಲಾಖೆ. ಬೆಂಗಳೂರು ಸಿಟಿ ನಾನು ಈಗಾಗಲೇ ಹೇಳಿದಾಗೆ attar Ali, ಡೆಪ್ಯೂಟಿ ಕಂಟ್ರೋಲರ್, ಮಾಪನ ಇಲಾಖೆ. ಶಿವಮೊಗ್ಗ ಸಿ ನಾಗೇಶ್, ಅಂತರಗಂಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಭದ್ರಾವತಿ. ಶಿವಮೊಗ್ಗ ಪ್ರಕಾಶ್, ಡೆಪ್ಯೂಟಿ ಡೈರೆಕ್ಟರ್, ತೋಟಗಾರಿಕೆ ಇಲಾಖೆ. ಬೆಂಗಳೂರು ಸಿಟಿಲಿ ಚೇತನ್ ಕುಮಾರ್, ಕಾರ್ಮಿಕ ಇಲಾಖೆ ಅಧಿಕಾರಿ, ಮಂಡ್ಯ ವಿಭಾಗ. ಹಾಗೆ ಬೆಂಗಳೂರು ಸಿಟಿಯಲ್ಲೇ ಆನಂದ್ ಸಿ ಎಲ್, ಕಮಿಷನರ್, ಮಂಗಳೂರು ಮಹಾನಗರ ಪಾಲಿಕೆ. ಹಾಗೆ ಬೆಂಗಳೂರು ಸಿಟಿಯಲ್ಲಿ Manjunath T R, F D A, Bengaluru north sub division officer. ಇವೆಲ್ಲ ಮನೆಯ ಮೇಲೂ ಕೂಡ ದಾಳಿಯಾಗಿದೆ, ಬೇಕಾದಷ್ಟನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಲೋಕಾಯುಕ್ತ ದಾಳಿ ಏನೋ ಆಗುತ್ತೆ, ಹಾಗಾದ್ರೆ ಮುಂದೇನು ಎನ್ನುವಂತ ಪ್ರಶ್ನೆ. ಬಂಧುಗಳೇ, ಲೋಕಾಯುಕ್ತ ಸ್ವಾಯತ್ತವಾಗಿರುವಂತಹ ಸ್ವಾತಂತ್ರ್ಯವಾಗಿರುವಂತಹ ಸಂಸ್ಥೆ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಕಂಟ್ರೋಲಲ್ಲಿ ಇರೋದಿಲ್ಲ. ಲೋಕಾಯುಕ್ತಕ್ಕೆ ವಿಶಾಲವಾದಂಥ ವ್ಯಾಪ್ತಿ ಇರುತ್ತೆ. ಈ ರೀತಿಯಾಗಿ ಸರ್ಕಾರಿ ನೌಕರರು, ಸರ್ಕಾರಿ ಅಧಿಕಾರಿಗಳು, ಹಾಗೆ ಶಾಸಕರು, ಸಚಿವರು, ಜನಪ್ರತಿನಿಧಿಗಳು, ಮುಖ್ಯಮಂತ್ರಿಗಳು ಇವರೆಲ್ಲರ ಮೇಲೂ ಕೂಡ ಈ ರೀತಿಯಾಗಿ ತನಿಖೆ ನಡೆಸೋದಿಕ್ಕೆ, ಅವ್ರ ಮನೆ ಮೇಲೆ ರೇಡ್ ಮಾಡೋದಕ್ಕೆ ಎಲ್ಲ ಅವಕಾಶವೂ ಕೂಡ ಇರುತ್ತೆ. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಲೋಕಾಯುಕ್ತದ ಹಲ್ಲನ್ನ ಕಿತ್ತು ಎ ಸಿ ಬಿ ಅನ್ನೋದನ್ನ ರಚನೆ ಮಾಡಿದ್ರು. ಅದಾದ ಬಳಿಕ ಹೈಕೋರ್ಟ್ ಸೂಚನೆ ಕೊಡ್ತಿದ್ದ ಹಾಗೆ ಮತ್ತೊಮ್ಮೆ ಲೋಕಾಯುಕ್ತವನ್ನ ಮರುಸ್ಥಾಪನೆ ಮಾಡ್ತು. ಲೋಕಾಯುಕ್ತ ಹಿಂದೆ ವಸತಿ ಹಗರಣ, ಭೂ ಹಗರಣ, ಗಣಿ ಹಗರಣ ಇದೆಲ್ಲವನ್ನು ಕೂಡ ಬಯಲಿಗೆಳೆದಂತ ದಿಟ್ಟವಾಗಿರುವಂತಹ ಸಂಸ್ಥೆ. ಈ ಹಿಂದೆ Santhosh Hegde ಅವರಿದ್ದಾಗ ನಿಮ್ಗೆ ಗೊತ್ತು ಯಾವ ಪೀಕಲ್ಲಿತ್ತು ಅಂತ. ಬಿ ಎಸ್ ಯಡಿಯೂರಪ್ಪನವರಿಂದ ಹಿಡಿದು ಜನಾರ್ದನ್ ರೆಡ್ಡಿ ಹಿಂದೆ ಹಿಡಿದು ಸಾಕಷ್ಟು ಮಂದಿಯನ್ನ ಜೈಲಿಗೆ ತಳ್ಳುವಲ್ಲಿ ಈ ಲೋಕಾಯುಕ್ತ ಸಂಸ್ಥೆ ಯಶಸ್ವಿ ಆಗಿತ್ತು. ಲೋಕಾಯುಕ್ತ ಸಂಸ್ಥೆಯ ಈ ಕಾರ್ಯವ್ಯಾಪ್ತಿಯನ್ನು ಗಮನಿಸ್ತಾ ಹೋಗೋದಾದ್ರೆ ನೇರವಾಗಿ ಶಿಕ್ಷೆ ಕೊಡೋದಕ್ಕೆ ಅವಕಾಶ ಇಲ್ಲ, ಆದರೆ ಶಿಕ್ಷೆಗೆ ಶಿಫಾರಸನ್ನ ಮಾಡಬಹುದು, ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ. ಸಿಬಿಐಗೂ ಕೂಡ ಶಿಫಾರಸನ್ನ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಿಂದೆ ಸಾಕಷ್ಟು ಪ್ರಕರಣಗಳಲ್ಲಿ ಲೋಕಾಯುಕ್ತ ಸಂಸ್ಥೆ ಹಾಗೆ ಮಾಡಿದೆ. ಇನ್ನು ಲೋಕಾಯುಕ್ತ ಸಂಸ್ಥೆ ಈಗಲೂ ಕೂಡ ಅತ್ಯಂತ ದಿಟ್ಟವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದಕ್ಕೊಂದು ಉದಾಹರಣೆ ಏನಪ್ಪಾ ಅಂದ್ರೆ, ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ ನಾಲ್ಕರ ನಡುವೆ ಇನ್ನೂರ ಐವತ್ಮೂರು ಅಧಿಕಾರಿಗಳ ಮನೆ ಮೇಲೆ ಈ ರೀತಿಯಾಗಿ ರೇಡ್ ಆಗಿತ್ತು. ಅದರಲ್ಲಿ ಎಪ್ಪತ್ತೊಂದು ಮಂದಿಗೆ ಈಗಾಗಲೇ ಶಿಕ್ಷೆಯನ್ನ ನೀಡಲಾಗಿದೆ ಅಥವಾ ಶಿಕ್ಷೆಗೆ ಶಿಫಾರಸು ಮಾಡಿ ಅವರೆಲ್ಲರೂ ಕೂಡ ಜೈಲಿನಲ್ಲಿ ಕಾಲ ಕಳೀತಾ ಇದ್ದಾರೆ. ಅಂದ್ರೆ ಶಿಕ್ಷೆಯ ಪ್ರಮಾಣ ಶೇಕಡ ಮೂವತ್ತೈದರಷ್ಟು ಇರುತ್ತೆ ಲೋಕಾಯುಕ್ತ ರೇಡ್ನ ಸಂದರ್ಭದಲ್ಲಿ. ಒಂದಷ್ಟು ಕಡೆಗಳಲ್ಲಿ ಸಾಕ್ಷ್ಯಾಧಾರದ ಕೊರತೆ ಆಗ್ಬಿಡುತ್ತೆ. ಅಂದ್ರೆ ದೂರು ಕೊಟ್ಟವರೇ ಉಲ್ಟಾ ಹೊಡೆದು ಬಿಡ್ತಾರೆ ಅಥವಾ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಕಲೆ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಬೇರೆ ಬೇರೆ ರೀತಿಯ ಸಮಸ್ಯೆಯ ಕಾರಣಕ್ಕಾಗಿ ಒಂದಷ್ಟು ಅಧಿಕಾರಿಗಳು ನುಣುಚಿಕೊಳ್ತಾರೆ. ಆದರೆ ಸಾಕಷ್ಟು ಅಧಿಕಾರಿಗಳಿಗೆ ಇಲ್ಲಿವರೆಗೆ ಜೈಲಿನ ಮುಖವನ್ನ ತೋರಿಸುವಲ್ಲಿ ಲೋಕಾಯುಕ್ತ ಸಂಸ್ಥೆ ಅತ್ಯಂತ ಯಶಸ್ವಿ ಆಗಿದೆ. ಹೀಗಾಗಿ ಲೋಕಾಯುಕ್ತ ರೇಡ್ನ ಸಂದರ್ಭದಲ್ಲಿ ನಾವೆಲ್ಲರೂ ಅಂದ್ಕೊಳ್ತಿರ್ತೀವಿ, ರೇಡ್ ಪ್ರಯೋಜನ ಇಲ್ಲ, ಸ್ವಲ್ಪ ದಿನಕ್ಕೆಲ್ಲ ಇದಾಗ ಹೋಗ್ಬಿಡುತ್ತೆ ಅಂತ. ಆದರೆ ಲೋಕಾಯುಕ್ತದಲ್ಲಿ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ಶಿಕ್ಷೆಯೂ ಕೂಡ ಆಗಿದೆ. ಹೀಗಾಗಿ ನಿಮ್ಗೇನಾದ್ರೂ ಸರ್ಕಾರಿ ಅಧಿಕಾರಿಗಳಿಂದ ಅಥವಾ ಸರ್ಕಾರಿ ನೌಕರರಿಂದ ಏನಾದರೂ ಸಮಸ್ಯೆ ಆಗ್ತಾ ಇತ್ತು ಅಂದ್ರೆ ಲೋಕಾಯುಕ್ತಕ್ಕೊಂದು ದೂರನ್ನ ಕೊಡಿ. ಲೋಕಾಯುಕ್ತ ಅಧಿಕಾರಿಗಳು ಸದ್ಯಕ್ಕಂತೂ ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಆದರೆ ಇಂತಹ ಲೋಕಾಯುಕ್ತ ಸಂಸ್ಥೆಯ ವಿರುದ್ಧವೂ ಕೂಡ ಆರೋಪ ಕೇಳಿ ಬಂದಿತ್ತು ಬಿಡಿ. ಈ ಹಿಂದೆ ಒಬ್ಬರ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿ ಬಂದಿತ್ತು, ಅವರೇ ಲಂಚ ತೆಗೆದುಕೊಂಡಿದ್ದಾರೆ ಎನ್ನುವಂಥ ಆರೋಪ. ಅದರ ಆಚೆಯೂ ಕೂಡ ಇರುವಂತಹ ಸಂಸ್ಥೆಗಳಲ್ಲಿ ಲೋಕಾಯುಕ್ತ ಪ್ರಾಮಾಣಿಕವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.